ಮೊದಲಿಗೆ ಎಲ್ಲರೂ ಕೂಡ ನಮಸ್ಕಾರ ಭಾಳ ಖುಷಿ ಅನ್ಸುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಮೊದ್ಲಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ ಯಾಕಂತಂದರೆ ಸಮಟೈಮ್ಸ್ ಎಲ್ಲ ಕಾರ್ಯಕ್ರಮಗಳಿಗೂ ಕರೆದಾಗ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕಡೆಯಿಂದ ಅಟೆಂಡ್ ಮಾಡೋಕ್ಕಾಗಲ್ಲ ಅವು ಎಲ್ಲೋ ಒಂದು ಕಡೆ ಬೇಸರ ಇರುತ್ತೆ ಪಾಪ ಎಷ್ಟು ಇಟ್ಕೊಂಡಿರ್ತಾರೆ ಏನು ಅಂತ ಆ್ಯಂಡ್ ಥ್ಯಾಂಕ್ ಯು ಪ್ರವೀಣ್ ಗೆಳೆಯ ಯಾಕಂದ್ರೆ ನಾನು ಕೂಡ ಒಂದಿಷ್ಟು ಬಿಡುವಿದ್ದೆ ಈ ಸಂದರ್ಭದಲ್ಲಿ ಭಾಳ ಖುಷಿ ಅನಿಸುತ್ತೆ ಈ ಒಂದು ಆ ಟ್ರೈಲರ್ ಲಾಂಚ್ ಮಾಡೋಕ್ಕೆ ಮೊದಲಿಗೆ ನಾನು ಇಡೀ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಯಾಕಂತಂದರೆ ಅದು ಭಾಳ ಹುಡುಗಾಟ ಅಲ್ವೇ ಅಲ್ಲ ಅದು ಭಾಳ ಕಷ್ಟ ಹುಡುಗಾಟ ಅಲ್ಲ ಒಂದು ಹೊಸ ತಂಡವನ್ನು ಕಟ್ಕೊಂಡು ನಿರ್ಮಾಪಕರಿಗೆ ಕತೆ ಹೇಳಿ ಆ್ಯಂಡ್ ಅದನ್ನು ಒಪ್ಸಿ ಒಂದು ಟೀಮ್ನ ಫಾರ್ಮ್ ಮಾಡಿಕೊಂಡು ಒಂದು ಕ್ವಾಲಿಟಿ ಪ್ರಾಡಕ್ಟ್ ಮಾಡೋದು ಭಾಳ ಕಷ್ಟ ಟ್ರೈಲರ್ ನೋಡಿದಾಗ ಬಹಳ ಖುಷಿ ಅನ್ನಿಸ್ತು ಔಟ್ಸ್ಟ್ಯಾಂಡಿಂಗ್ ಆಗಿದೆ ಮೇಕಿಂಗ್ ತುಂಬ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಕ್ವಾಲಿಟಿ ಇದೆ ಥ್ರಿಲ್ಲಿಂಗ್ ಆಗಿದೆ ಏನೋ ಇಂಟೆನ್ಸ್ ಕತೆ ಇದೆ ಅಂತ ಅನ್ನಿಸ್ತಾ ಇದೆ ಆ್ಯಂಡ್ ಎಸ್ಪೆಷಲಿ ಆ್ಯಕ್ಷನ್ ಎಲಿಮೆಂಟ್ಸ್ ಎಲ್ಲ ನೋಡಿದ್ರೆ ಭಾಳ ಖುಷಿ ಅನ್ನಿಸುತ್ತೆ ಆಕ್ಚುಲಿ ಆರ್ ಆರ್ ಸಿನಿಮಾನಕ್ಕಿನ್ನ ಒಂದು ಆಕ್ಷನ್ ಹೀರೋಯಿನ್ ಸಿನಿಮಾ ಅಂತ ಅನ್ಸುತ್ತೆ ಎಸ್ಪೆಷಲಿ ವಿಜುವಲ್ಸ್ ಎಲ್ಲ ನೋಡಿದಾಗ ಆಲ್ ದ ವೆರಿ ಬೆಸ್ಟ್ ದ ಎಂಟೈರ್ ಟೀಮ್ ಮೊದಲಿಗೆ ಎಲ್ಲಾ ಕೆಲಸನೂ ಎದ್ ಕಾಣಿಸ್ತಾ ಇದೆ ಟ್ರೈಲರ್ ಎಲ್ಲರ ಬಗ್ಗೆ ಮಾತಾಡ್ಬೇಕಂತ ಅನ್ನಿಸ್ತಾ ಇದೆ ಮೊದಲಿಗೆ ನವೀನ್ ಸರ್ ನಿರ್ದೇಶಕರು ನಿಮಗೆ ಅಭಿನಂದನೆಗಳು ಯಾಕಂದ್ರೆ ಒಬ್ಬ ನಿರ್ದೇಶಕ ಸಿನಿಮಾ ರಿಲೀಸ್ ಮಾಡಿ ಜನಗಳು ಅದನ್ನ ತಗೊಂತಾರ ಇಲ್ವಾ ಅದೇನು ಸಿಗುತ್ತೆ ಆ ಕ್ರೆಡಿಟ್ ಸಿಗುತ್ತಾ ಅಂದ್ ಖುಷಿ ಪಡ್ತಾ ಸಪೋರ್ಟ್ ಮಾಡ್ತಾರ ಅದೆಲ್ಲದಕ್ಕಿಂತ ಮಿಗಿಲಾಗಿ ಒಬ್ಬ ನಿರ್ದೇಶಕ ಒಂದು ಚಿತ್ರವನ್ನ ಹೊಸವರ ಹೊಸ ನಿರ್ದೇಶಕ ಎಸ್ಪೆಷಲಿ ಕನಸು ಕಟ್ಕೊಂಡು ಒಂದ್ ಸಿನಿಮಾ ಮುಗಿಸಿ ಥಿಯೇಟರ್ ತಗೊಬರೋದೇ ದೊಡ್ಡ ಸಾಧನೆ ನನ್ನ ಪ್ರಕಾರ ಸೊ ನಾನು ಯಾವಾಗ್ಲೂ ಹೊಸ ಡೈರೆಕ್ಟರ್ ಗೆ ಫಸ್ಟ್ ಕಂಗ್ರಾಟ್ಸ್ ಹೇಳ್ತೀನಿ ಯಾವಾಗ್ಲೂ ನಿಮ್ಗೆ ಕಂಗ್ರಾಟ್ಸ್ ಅಂಡ್ ಮುಂದಿನ ಸಿನಿಮಾಗಳು ದೊಡ್ಡ ದೊಡ್ಡ ಅವಕಾಶಗಳು ಸಿಗ್ಲಿ ಎಲ್ಲ ಒಳ್ಳೇದಾಗ್ಲಿ ಈ ಸಿನಿಮಾ ಒಳ್ಳೆ ಬ್ಲಾಕ್ ಬಸ್ಟರ್ ಸಿನ್ಮಾ ಆಗ್ಲಿ ಒಂದ್ ಪವರ್ಫುಲ್ ಟೈಟಲ್ ನನಗೆ ಗೆಳೆಯ ಹೇಳಿದ ತಕ್ಷಣ ನಾನಿನ್ನ ಬಿಡಲ್ಲಾರ ಅಂದ ತಕ್ಷಣ ಎಲ್ಲ ಮೆಲ್ಕಾಗ್ತಾ ಇತ್ತು ಹಿಂದೆ ಲಕ್ಷ್ಮೀ ಮೇಡಮ್ ಅವರ ಒಂದು ಪಾತ್ರ ಇರ್ಬೋದು ನಾಗ್ ಸರ್ ಅವರ ಒಂದು ಪಾತ್ರ ಇರ್ಬೋದು ಅಂಡ್ ಅಂತ ಒಂದು ಪವರ್ಫುಲ್ ಟೈಟಲ್ ಇಟ್ಕೊಂಡು ಅದನ್ನ ಅದೆಲ್ಲೂ ಕೂಡ ನೆನಪು ಆಗದೆ ಇರೋ ತರ ಒಂದು ಟ್ರೈಲರ್ ಕಟ್ ಮಾಡೋದೇ ಬಿಗ್ಗೆಸ್ಟ್ ಚಾಲೆಂಜು ಅಂಡ್ ಈ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಖುಷಿ ಆಯ್ತು ಯಾಕಂತಂದ್ರೆ ಒಂದು ಆರ್ ಆರ್ ಸಿನಿಮಾ ಅಂತಂದ್ರೆ ಇಟ್ಸ್ ನಾಟ್ ಸೊ ಈಸಿ ಜನಗಳನ್ನ ನಗ್ಸೋದು ಅಳಿಸೋದು ಮಿಗಿಲಾಗಿ ಅವ್ರನ್ನ ಕಷ್ಟ ಅದು ಸೊ ಆ ಆತರ ನೋಡಿದಾಗ ಖಂಡಿತ ವೆರಿ ಪ್ರಾಮಿಸಿಂಗ್ ಟ್ರೈಲರ್ ಅಂತ ಅನ್ನಿಸ್ತು ಅದಕ್ಕೆ ಅಭಿನಂದನೆಗಳು ನವೀನ್ ಸರ್ ಶುಭೋ ಆಗ್ಲಿ ಅಂಡ್ ಇಲ್ಲಿ ತನಕ ತನಕ ಗೊತ್ತಿರಲಿಲ್ಲ ನವೀನ್ ಸರ್ನ ನಾನು ಒಂದು ಹನ್ನೆರಡು ವರ್ಷದ ಹಿಂದಿನ ಘಟನೆ ಹೇಳಿದಾಗ ಅವ್ರ ಜೊತೆ ತುಂಬಾ ಸಲ ಫೋನ್ ಮಾತಾಡಿದ್ದೀನಿ ಕಾಕತಾಳಿಯ ಘಟನೆಗಳು ಕೆಲವೊಂದು ವೈಬ್ರೇಷನ್ಸ್ ಇರುತ್ತೆ ವ್ಯಕ್ತಿಗಳ ಜೊತೆ ಸ್ಟೇಜ್ ಇಲ್ಲಿ ಬಂದ ಗೊತ್ತಾಯ್ತು ನವೀನ್ ಸರ್ ಅಂತ ಅಂಡ್ ಶುಭವಾಗಲಿ ನವೀನ್ ಸರ್ ಸೆಕೆಂಡ್ ಬಂದು ಚೆನ್ನಾಗಿದೆ ನೀವೇ ಪ್ರೊಡ್ಯೂಸರ್ ಸರ್ ಒಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾ ಆಗ್ಲಿ ದಯವಿಟ್ಟು ಈ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊಳ್ಳೋದ್ ಏನಂದ್ರೆ ಎಲ್ರು ಥಿಯೇಟರ್ ಬಂದ್ ಸಿನ್ಮಾ ನೋಡಿ ಹೊಸಬರು ಸಿನಿಮಾಗಳು ದಯವಿಟ್ಟು ನೀವೆಲ್ಲ ಪ್ರೋತ್ಸಾಹ ನೀಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ ಆ್ಯಂಡ್ ಮೇಡಮ್ ಬಗ್ಗೆ ಹೇಳ್ಬೇಕಂತಂದ್ರೆ ಆಗಲೇ ಹೇಳ್ದಂಗೆ ಒಂದು ಹಾರರ್ ಸಿನ್ಮಾ ಟ್ರೈಲರ್ ನೋಡ್ತಾ ಇದ್ರು ಆ್ಯಕ್ಷನ್ ಎಲಿಮೆಂಟ್ಸು ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು ಆ್ಯಂಡ್ ಕನ್ನಡಕ್ಕೆ ಒಬ್ರು ಆ್ಯಕ್ಷನ್ ಹೀರೋಯಿನ್ ಥರ ಕಾಣಿಸ್ತಾ ಇದ್ರು ಶುಭವಾಗಲಿ ಮ್ಯಾಮ್ ನಿಮ್ಗೆ ಒಳ್ಳೇದಾಗಲಿ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ನೀವು ಮಾಡೋಂಥಾಗಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ ಶುಭವಾಗ್ಲಿ ಆ್ಯಂಡ್ ನಿಮ್ಮ ಪ್ರೊಡಕ್ಷನ್ ಹೌಸ್ ಇನ್ನೂ ಒಂದು ಹತ್ತಾರು ಸಿನ್ಮಾಗಳು ಮಾಡೋ ಅಷ್ಟು ಶಕ್ತಿನ ದೇವ್ರು ನಿಮ್ಗೆ ಕೊಡ್ಲಿ ಆಲ್ ದ ಬೆಸ್ಟ್ ಆ್ಯಂಡ್ ಪಂಚಿ ಸರ್ ನಮಸ್ತೆ ಕ್ರಸ್ ಸಿನ್ಮಾಗೆ ಅವರು ಬೈಟ್ ಕೊಟ್ಟಿದ್ದೆ ಅಂಡ್ ಖಂಡಿತ ನಿಮ್ದು ಒಂದು ಬ್ಯಾಕ್ ಸ್ಟೋರಿ ಕೇಳಿದಾಗ ನಿಮ್ಮ ಎಫರ್ಟ್ಸ್ ಪ್ಯಾಷನ್ ನಾನ್ ಬಿಲೀವ್ ಮಾಡೋದೇನಂದ್ರೆ ಯಾವ ವ್ಯಕ್ತಿ ತಮ್ಮ ಹಾರ್ಡ್ ವರ್ಕ್ ಆ್ಯಂಡ್ ಪ್ಯಾಷನ್ ಬಿಲೀವ್ ಮಾಡ್ಕೊಂಡು ಹೋಗ್ತಾರೆ ಖಂಡಿತ ಒಂದಲ್ಲ ಒಂದಿನ ಲಕ್ ಫೇವರ್ ಮಾಡೇ ಮಾಡುತ್ತೆ ಕೈ ಹಿಡದೆ ಹಿಡಿಯುತ್ತೆ ಬಹಳಷ್ಟು ಅವಕಾಶಗಳು ನಿಮ್ಮ ಬರಂಗಾಗ್ಲಿ ಸರ್ ನಿಮ್ಗೆ ಅವಕಾಶಗಳು ನೀವು ಹುಡ್ಕೋದಲ್ಲ ನಿಮ್ಮನ್ನು ಬರಂಗಾಗ್ಲಿ ಅಂತ ನನ್ನ ಕಡೆಯಿಂದ ಮನಸ್ಪೂರವಾಗಿ ಕೇಳ್ಕೊತೀನಿ ಅಂಡ್ ಇಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ಎರಡು ಸಾಂಗು ಕೂಡ ತುಂಬಾ ಚೆನ್ನಾಗಿತ್ತು ಅಂಡ್ ಆಲ್ ದ ವೆರಿ ಬೆಸ್ಟ್ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡೋದಾದ್ರೆ ಮ್ಯೂಸಿಕ್ ಡೈರೆಕ್ಟರ್ ಎಸ್ಪೆಷಲಿ ಆರ್ ಆರ್ ಸಿನ್ಮಾ ಅಂದಾಗ ಎಫೆಕ್ಟ್ಸ್ ಅಂಡ್ ಮ್ಯೂಸಿಕ್ ತುಂಬ ಕೌಂಟ್ ಆಗುತ್ತೆ ಎರಡು ಹಾಡುಗಳು ಕೂಡ ತುಂಬ ಚೆನ್ನಾಗಿತ್ತು ತ್ಯಾಗ್ರ ಸರ್ ಆಲ್ ದ ವೆರಿ ಬೆಸ್ಟ್ ಶುಭವಾಗ್ಲಿ ಆ್ಯಂಡ್ ಡಿ ಒ ಪಿ ಅವ್ರ ಬಗ್ಗೆ ಮಾತಾಡಬೇಕು ಒಳ್ಳೆ ವಿಷುವಲ್ಸ್ ಫೋಟೋಗ್ರಫಿ ತುಂಬ ಚೆನ್ನಾಗಿತ್ತು ಆ್ಯಂಡ್ ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು ವೀರೇಶ್ ಅವರು ಅಂತ ನಮ್ಮ ಸಿನಿಮಾ ತುಂಬ ಸಿನಿಮಾ ಕೆಲಸ ಮಾಡಿದ್ದಾರೆ ಅವರು ಡಿ ಡಿಒ ಪಿ ಆಗಿ ಸಕ್ಕದ ಮಾಡಿದಿರ ಗೆಳೆಯ ಆಲ್ ದ ವೆರಿ ಬೆಸ್ಟ್ ಶುಭವಾಗ್ಲಿ ಕಲಾವಿದ್ರ ಬಳಗ ತುಂಬಾ ತೂಕದ ಕಲಾವಿದ್ರು ಅಂತಾನೆ ತುಂಬಾ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಇದಾರೆ ಶ್ರೀಧರ್ ಸರ್ ಇರ್ಬೋದು ಮಾಂತೇಶ್ ಸರ್ ಇರ್ಬೋದು ಶ್ರೀಧರ್ ಸರ್ ಜೊತೆ ಅದು ಬೇರೆನೇ ಜರ್ನಿ ಅವರು ಸಿನಿಮಾ ಆಕ್ಟ್ ಮಾಡ್ತಾರೆ ಅನ್ನೋದೇ ತುಂಬಾ ಖುಷಿ ವಿಷಯ ಯಾಕಂತಂದ್ರೆ ಅವರ ಪಾತ್ರನ ಅಷ್ಟು ಯೋಚನೆ ಮಾಡಿ ಅದಕ್ಕೆ ಆ ಟೈಮು ಮತ್ತು ಅವರು ಆ ಪ್ರಿಪೇರ್ ಆಗಿ ಅದನ್ನು ಮಾಡ್ತಾರೆ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ ಎರಡು ಸಲ ಅವಕಾಶ ಮಿಸ್ ಮಾಡ್ಕೊಂಬಿಟ್ಟಿದ್ದೆ ಲಾಸ್ಟ್ ಸಿನಿಮಾ ನನಗೆ ವರ್ಕ್ ಮಾಡೋ ಅಂತ ಒಂದು ಅವಕಾಶ ಸಿಕ್ತ ಅವ್ರ ಜೊತೆ ನನ್ನ ಫೇವ್ರೇಟ್ ಕಲಾವಿದರುಗಳು ಅಂತ ಏನೊಂದು ಬರ್ಕೊಂಡಿರ್ತೀನಿ ಅದರಲ್ಲಿ ಶ್ರೀಧರ್ ಸರ್ ಒಬ್ರು ಆ್ಯಂಡ್ ಈ ಸಿನಿಮಾದಲ್ಲಿ ಇದಾರೆ ಭಾಳ ಖುಷಿಯಾಯಿತು ಶ್ರೀಧರ್ ಸರ್ನ ನೋಡಿ ಆ್ಯಂಡ್ ಈ ಸಿನಿಮಾದಲ್ಲಿ ಅಭಿನಯ್ ಸರ್ ಎಲ್ಲ ಕಲಾವಿದರುಗಳಿಗೂ ಶುಭವಾಗಲಿ ಶರತ್ ಸರ್ ಇರ್ಬೋದು ಮಾಂತೇಶ್ ಸರ್ ಎಲ್ಲರಿಗೂ ಎಲ್ಲರಿಗೂ ಎಂಟೈರ್ ಕಲಾವಿದರ ಟೀಮ್ ಎಲ್ರಿಗೂ ಶುಭವಾಗಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ ಅಂಡ್ ಟೆಕ್ನಿಷಿಯನ್ಸ್ ಬಗ್ಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಹೇಳಿದೀನಿ ವಿ ಎಫ್ ಎಕ್ಸ್ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು ಆ್ಯಂಡ್ ಸ್ಪೆಷಲ್ನ ಮೆನ್ಷನ್ ಮಾಡಬೇಕು ಅಂದ್ರೆ ಡ್ಯಾನಿ ಮಾಸ್ಟ್ರು ಯಾಕಂತಂದ್ರೆ ಆಕ್ಷನ್ ಎಪಿಸೋಡ್ ಅಂತ ಬಂದ್ರೆ ಅವರು ಅವ್ರ ಎಕ್ಸ್ಪೀರಿಯನ್ಸೇ ಮಾತಾಡುತ್ತೆ ನಾವೇನು ಹೇಳಂಗಿಲ್ಲ ಆ ಫೈಯರ್ ಎಸ್ಪೆಷಲಿ ಆಕ್ಷನ್ ತೆಗಿಬೇಕಾದ್ರೆ ನಮಗೂ ಆಸ್ ಎ ಡೈರೆಕ್ಟರ್ ಒಂದ್ ಕಡೆ ಭಯ ಇರುತ್ತೆ ಅಯ್ಯೋ ಏನು ಹೆಚ್ಚು ಕಮ್ಮಿ ಆಗದೆ ಇರಲ್ಲಪ್ಪ ಅದೆಲ್ಲ ದೇವರು ಕೇಳ್ಕೊ ಇರ್ತೀವಿ ಎಪಿಸೋಡ್ಸ್ ಹಾಕೊಂಡಾಗ ಯಾವಾಗ ಮಾಸ್ಟರ್ ನಿಂತ್ಕೊಂಡು ಮುಂದೆ ಅದನ್ನ ಕಂಪೋಸ್ ಮಾಡ್ತಾ ಇರ್ತಾರೆ ಒಂದು ಧೈರ್ಯ ಯಾಕಂತಂದ್ರೆ ಬೆಂಕಿ ಜೊತೆ ಫೈಟ್ಸ್ಗಳು ಇರ್ಬೋದು ಅವರು ಸಕ್ಸಸ್ಫುಲ್ ಆಗಿ ಬ್ಲಾಕ್ ಬಸ್ಟರ್ ಫೈಟ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ ಇಲ್ಲಿ ನೋಡಿದಾಗ್ಲು ತುಂಬಾ ಎಕ್ಸೈಟಿಂಗ್ ಅನಿಸ್ತಾ ಇತ್ತು ಆಕ್ಷನ್ ಎಲಿಮೆಂಟ್ಸ್ಗಳು ಅಂಡ್ ಆಲ್ ದ ವೆರಿ ಬೆಸ್ಟ್ ಮಾಸ್ಟರ್ ನಿಮ್ಗೆ ಆಲ್ ದ ವೆರಿ ಬೆಸ್ಟ್ ಏನು ಹೇಳೋದು ನೀವು ಆಲ್ರೆಡಿ ಅಚೀವ್ ನಮಗೊಂದು ಅವಕಾಶ ಕೂಡಿ ಬರ್ಬೇಕು ನಿಮ್ ಜೊತೆ ಕೆಲಸ ಮಾಡೋಕಷ್ಟೇನೆ ಅಂಡ್ ಎಂಟೈರ್ ಟೀಮ್ ಎಲ್ರಿಗೂ ಶುಭವಾಗ್ಲಿ ಎಲ್ಲರೂ ಕೂಡ ನಾನಿನ್ನ ಬಿಡಲಾರೆ ಚಿತ್ರವನ್ನ ದಯವಿಟ್ಟು ಇಪ್ಪತ್ತೊಂಬತ್ತ ತಾರೀಕು ರಿಲೀಸ್ ಆಗ್ತಾ ಇದೆ ಬನ್ನಿ ಮನೆ ಮಂದಿ ಜೊತೆ ಥಿಯೇಟರ್ ಈ ಸಿನಿಮಾ ನೋಡಿ ಎಂಟೈರ್ ಟೀಮ್ನ ಬ್ಲಸ್ ಮಾಡಿ ಅಂತ ಕೇಳ್ಕೊಂತೀನಿ ಧನ್ಯವಾದಗಳು ಅಂಡ್ ಕೊನೆಯದಾಗಿ ಕಾ ಪಿಕ್ಚರ್ ಪ್ರವೀಣ್ ಹೇಳ್ಬೇಕು ಹೊಸ್ಬರ್ಗಳಿಗಂತೂ ಇವಾಗ ಪ್ರವೀಣ ಒಂಥರ ಆಧಾರ ಸ್ತಂಭ ಇದ್ದಂಗೆ ಗೆಳೆಯ ಯಾಕಂತಂದ್ರೆ ನಾವು ಸಿನಿಮಾ ಮಾಡ್ತೀವಿ ಜನಕ್ಕೆ ತಲುಪ್ಸೋದು ಅದು ಬಹಳ ಕಷ್ಟ ಆಗ್ಲೇ ಮೇಡಮ್ ಹೇಳ್ದಂಗೆ ಯಾಕಂತಂದ್ರೆ ಪ್ರಾಡಕ್ಟ್ ರೆಡಿ ಮಾಡೋದು ಕನ್ಸ್ಯೂಮರ್ ಯಾರು ಅವ್ರಿಗೆ ತಲುಪಿಸೋದೇ ಬಹಳ ಮುಖ್ಯ ಅದು ಅವರು ಚೆನ್ನಾಗಿದೆ ಅಂತಾರ ಚೆನ್ನಾಗಿಲ್ಲ ಅಂತಾರ ಅಥವಾ ಅವ್ರಿಗೆನ್ನೇ ಸಜೆಷನ್ಸ್ ಕೊಡ್ತಾರೆ ಸೆಕೆಂಡರಿ ನಾವು ಮಾಡೋಂಥ ಸಿನ್ಮಾನ ಜನಕ್ಕೆ ತಲುಪಿಸೋದೇ ಭಾಳ ಮುಖ್ಯ ಸೊ ಅದರಿಂದಾಗಿ ಎಲ್ಲ ಮಾಧ್ಯಮದವ್ರಿಗೆ ಎಲ್ಲರೂ ಕೂಡ ಧನ್ಯವಾದ ಎಲ್ಲರೂ ಕೂಡ ಈ ಒಂದು ಸಿನಿಮಾವನ್ನ ಪ್ರಮೋಟ್ ಮಾಡಿ ಅಂತ ಟೀಮ್ನ ಬ್ಲಸ್ ಮಾಡಿ ಅಂತ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊತೀನಿ ಧನ್ಯವಾದ ಥ್ಯಾಂಕ್ ಯು